ಸುಮಾರು ಎಂಬತ್ತು ರೋಗಗಳನ್ನು ಗುಣಪಡಿಸುವಂತಹ ಶಕ್ತಿ ಈ ಒಂದು ಡ್ರಿಂಕಿಗಿದೆ ದೇಹದ ತೂಕವನ್ನು ಕಡಿಮೆ ಮಾಡುತ್ತೆ ಮಧುಮೇಹವನ್ನು ನಿಯಂತ್ರಣದಲ್ಲಿ ಇಡುತ್ತೆ ಥೈರಾಯ್ಡ್ ಸಮಸ್ಯೆ ಪಿಸಿ ಓಡಿ ಸಮಸ್ಯೆ ಮುಟ್ಟಿನ ಸಮಸ್ಯೆ ಮುಟ್ಟಿನ ಸಮಸ್ಯೆ ಎಲ್ಲವನ್ನು ನಿವಾರಣೆ ಮಾಡುವಂತಹ ಶಕ್ತಿ ಈ ಒಂದು ಮನೆ ಮದ್ದಿಗಿದೆ ಹಾಗಿದ್ದರೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಹೇಗೆ ಇದನ್ನು ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ ಅದಕ್ಕೂ ಮುಂಚೆ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ವಿಡಿಯೋವನ್ನು ಲೈಕ್ ಮಾಡಿ ಶೇರ್ ಮಾಡಿ Right. <laughs> ಈ ಒಂದು ಮನೆ ರೆಡಿ ಮಾಡೋದಕ್ಕೆ ಕೇವಲ ಕೇವಲ ಎರಡು ಪದಾರ್ಥಗಳು ಬೇಕಾಗತ್ತೆ ಮೊದಲನೆಯದಾಗಿ ಧನಿಯಾವನ್ನು ತಗೊಂಡಿದ್ದೀನಿ ಧನಿಯಾ ನಮ್ಮ ಅಡುಗೆಗೆ ಮಾತ್ರ ಸೀಮಿತ ಅಲ್ಲ ಇದು ನಮ್ಮ ಆರೋಗ್ಯಕ್ಕೂ ಪ್ರಯೋಜನಕಾರಿ ಅನೇಕ ಕಾಯಿಲೆಗಳನ್ನು ಯಾವುದೇ ಔಷಧಗಳಿಲ್ಲದೆ ಧನಿಯಾದಿಂದನೇ ನಾವು ಗುಣಪಡಿಸ್ಕೋಬಹುದು ಸ್ನೇಹಿತರೆ ಇದು ಮಧುಮೇಹಿಗಳಿಗೆ ತುಂಬಾ ಪ್ರಯೋಜನಕಾರಿ ಪ್ರತಿನಿತ್ಯ ನೀವು ಧನಿಯಾ ನೀರನ್ನು ಕುಡಿಯೋದ್ರಿಂದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಣದಲ್ಲಿ ಇಟ್ಕೋಬಹುದು ಮಲಬದ್ಧತೆ ನಿವಾರಣೆ ಆಗುತ್ತೆ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ ಜೊತೆಗೆ ಬಿಳಿ ಮುಟ್ಟಿನ ಸಮಸ್ಯೆ ಮುಟ್ಟಿನ ಸಮಸ್ಯೆ ಮುಟ್ಟಿನ ಸಮಯದಲ್ಲಿ ಹೊಟ್ಟೆ ನೋವು ಬರುವಂಥದ್ದು ಇದೆಲ್ಲವೂ ನಿವಾರಣೆ ಆಗುತ್ತೆ ಅಧಿಕ ರಕ್ತಸ್ರಾವ ಕೂಡ ನಿವಾರಣೆ ಆಗುತ್ತೆ ಜೊತೆಗೆ ನಮ್ಮ ದೇಹದ ಕೆಟ್ಟ ಕೊಬ್ಬನ್ನು ಕೂಡ ಇದು ಕರಗಿಸುತ್ತೆ ದೇಹದ ತೂಕ ಜಾಸ್ತಿ ಇರೋರು ಥೈರಾಯ್ಡ್ ಸಮಸ್ಯೆ ಇರೋರು ಸಿ ಹೋಡಿ ಸಮಸ್ಯೆ ಇರೋರು ಕೂಡ ಈ ಒಂದು ಧನಿಯಾ ನೀರನ್ನು ಸೇವಿಸಬಹುದು ಧನಿಯಾ ಅವರಿಗೆಲ್ಲ ತುಂಬಾ ಪ್ರಯೋಜನಕಾರಿ ನಂತರ ನಾನು ಮೆಂತ್ಯವನ್ನು ತೊಗೊಂಡಿದ್ದೀನಿ ಮೆಂತ್ಯದಲ್ಲಿ ಕರಗುವಂತಹ ನಾರಿನ ಅಂಶ ಇದ್ದು ಯಥೇಚ್ಛವಾದ ಪೋಷಕಾಂಶಗಳು ಇರೋದರಿಂದ ದೇಹದ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ ಸಕ್ಕರೆಯ ಮಟ್ಟವನ್ನು ನಿಯಂತ್ರಣದಲ್ಲಿ ಇಡುತ್ತೆ ಹಸಿವನ್ನು ನಿಯಂತ್ರಿಸುತ್ತೆ ಇದರಿಂದ ತೂಕ ಇಳಿಕೆ ಮಾಡೋದು ತುಂಬಾ ಸಹಾಯ ಆಗುತ್ತೆ ಇದರಿಂದ ಹಾಗೆ ಕರುಳಿನ ಕ್ಯಾನ್ಸರ್ ಆಮ್ಲೀಯತೆ ಇದೆಲ್ಲವನ್ನು ನಿವಾರಣೆ ಮಾಡುವ ಶಕ್ತಿ ಮೆಂತ್ಯಾಗಿದೆ ಜೊತೆಗೆ ಥೈರಾಯ್ಡ್ ಸಮಸ್ಯೆ ಇರೋರಿಗೂ ಕೂಡ ಮೆಂತ್ಯ ತುಂಬಾ ಒಳ್ಳೆಯದು ಅದರಲ್ಲೂ ಪಿ ಸಿ ಒ ಡಿ ಸಮಸ್ಯೆಯಿಂದ ಬಳಲ್ತಾ ಇರುವಂಥ ಮಹಿಳೆಯರು ಪ್ರತಿನಿತ್ಯ ಮೆಂತ್ಯ ನೀರನ್ನು ಸೇವಿಸಲೇಬೇಕು ಇದರಿಂದ ನಿಮ್ಮ ಪಿ ಸಿ ಓಡಿಯನ್ನು ನೀವು ನ್ಯಾಚುರಲ್ ಆಗಿ ಕ್ಯೂರ್ ಮಾಡ್ಕೋಬಹುದು ಒಂದಲ್ಲ ಎರಡಲ್ಲ ಹತ್ತು ಹಲವಾರು ಪ್ರಯೋಜನಗಳನ್ನು ಈ ಎರಡು ಪದಾರ್ಥಗಳಿಂದ ನಾವು ಪಡ್ಕೋಬಹುದು ಹಾಗಿದ್ರೆ ಇದರಿಂದ ನಾವು ಹೇಗೆ ಮನೆ ಮದ್ದನ್ನು ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ ನಾನು ಒಂದು ಬೌಲ್ನ ತೊಗೊಂಡಿದ್ದೀನಿ ಈ ಬೌಲಿಗೆ ಇವಾಗ ನಾನು ಒಂದು ಚಮಚದಷ್ಟು ಧನಿಯಾವನ್ನು ಇದ್ದೀನಿ ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ನಂತರ ಅರ್ಧ ಚಮಚದಷ್ಟು ಮೆಂತ್ಯವನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ ಈಗ ಇದಕ್ಕೆ ನೀರನ್ನು ಹಾಕ್ಬಿಟ್ಟು ಇದನ್ನು ತೊಳೆದು ಒಂದೆರಡು ಸಲ ನಂತರ ಇದಕ್ಕೆ ನೀರನ್ನು ಒಂದು ಲೋಟ ನೀರನ್ನು ಹಾಕ್ಬಿಟ್ಟು ಇಡೀ ರಾತ್ರಿ ನಾವು ಇದನ್ನು ನೆನೆಸಿಡಬೇಕು ಇಡೀ ರಾತ್ರಿ ಇದು ನೆನಿಬೇಕು ಯಾರಿಗೆ ಮಲಬದ್ಧತೆ ಸಮಸ್ಯೆ ಇರುತ್ತೋ ಅವರಿಗೂ ಕೂಡ ಇದು ತುಂಬಾ ಒಳ್ಳೆಯದು ಜೊತೆಗೆ ಇದು ನಮ್ಮ ಮೂಳೆಗಳನ್ನು ಬಲಪಡಿಸೋದಕ್ಕೂ ಕೂಡ ತುಂಬ ಸಹಾಯ ಮಾಡುತ್ತೆ ಯಾರಿಗೆ ಯಾವಾಗಲೂ ಸೊಂಟ ನೋವು ಕೀಲುಗಳ ನೋವು ಜಾಸ್ತಿ ಇರುತ್ತೋ ಕೈಕಾಲುಗಳ ನೋವಿರುತ್ತೋ ಮೈಕೈ ನೋವಿರುತ್ತೋ ಅಂಥವ್ರಿಗೂ ಇದು ಪ್ರಯೋಜನಕಾರಿ ಕಣ್ಣಿನಲ್ಲಿ ಏನಾದರೂ ದೋಷಗಳಿದ್ರೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಥವಾ ಕಣ್ಣು ಕೆಂಪಾಗಿದೆ ಕಣ್ಣಲ್ಲಿ ಉರಿ ಆಗ್ತಿದೆ ಕಣ್ಣಲ್ಲಿ ನೀರು ಸೋರ್ತಿದೆ ಈ ರೀತಿಯ ಎಲ್ಲ ಸಮಸ್ಯೆ ಇರೋರಿಗೂ ಇದು ಅತ್ಯುತ್ತಮವಾದ ಒಂದು ಮನೆ ಮದ್ದು ಅಂತಲೇ ಹೇಳ್ಬಹುದು ಹಾಗೆ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ಕೇಳಲ್ಪಡೋ ಒಂದು ಸಮಸ್ಯೆ ಯಾವುದು ಅಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆ್ಯಸಿಡಿಟಿ ಸಮಸ್ಯೆ ಹೊಟ್ಟೆ ಉಬ್ಬ್ರಸ್ಕೊಂಡಿರುವಂಥದ್ದು ಈ ಎಲ್ಲ ಸಮಸ್ಯೆಗೆ ಇದು ರಾಮ ಸ್ನೇಹಿತರೆ ಇದು ನಾವು ಇಡೀ ದಿನ ಆಗಿರೋದಕ್ಕೆ ಸಹಾಯ ಮಾಡುತ್ತೆ ನಾವು ತಿಂದಂಥ ಆಹಾರವನ್ನು ಜೀರ್ಣ ಮಾಡುತ್ತೆ ಆಮ್ಲೀಯತೆಯನ್ನು ನಿವಾರಣೆ ಮಾಡುತ್ತೆ ನೋಡಿ ಇಡೀ ರಾತ್ರಿ ಇದನ್ನು ನೆನೆಸಿದ್ದೆ ನಂತರ ಇದನ್ನು ಬೆಳಗ್ಗೆ ಒಂದು ಪಾತ್ರೆಯಲ್ಲಿ ಹಾಕೊಳ್ಳೋಣ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅಂದರೆ ನಿಮಗೆ ಎಷ್ಟು ಕುಡಿಯೋದಕ್ಕೆ ಬೇಕಾಗುತ್ತೋ ಒಂದು ಲೋಟದಷ್ಟು ಅಷ್ಟು ಅಷ್ಟು ನೀವು ಮಾಡ್ಕೊಳ್ಳಿ ಅಷ್ಟು ನೀರನ್ನು ನೀವು ಹಾಕ್ಕೊಳ್ಳಿ ನಂತರ ನೋಡಿ ಸ್ಟವ್ ಮೇಲೆ ಇಟ್ಟು ಒಂದು ಮೂರು ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಳ್ಬೇಕು ಮೂರು ನಿಮಿಷ ಇದನ್ನು ಕುದಿಸ್ಬಿಟ್ಟು ಇದು ಸ್ವಲ್ಪ ತಣ್ಣದಾಗಿದ್ದ ನಂತರ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕು ಒಂದು ಲೋಟದಷ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಕುಡಿಯೋದ್ರಿಂದ ಸಾಕಷ್ಟು ಆರೋಗ್ಯಕಾರಿ ಪ್ರಯೋಜನಗಳನ್ನು ನೀವು ಪಡ್ಕೋಬೋದು ಸಣ್ಣ ಆಗಬೇಕು ಏನು ಮಾಡೋದು ಪಿ ಸಿ ಓಡಿ ಇದೆ ಏನು ಮಾಡೋದು ಥೈರಾಯ್ಡ್ ಇದೆ ಯಾವ ಮನೆ ಮದ್ದನ್ನು ಬಳಸೋದು ಅಂತ ಯೋಚನೆ ಮಾಡ್ತಿದ್ರೆ ಇದನ್ನು ಟ್ರೈ ಮಾಡಿ ಮಧುಮೇಹಿಗಳಿಗೆ ಇದು ವರದಾನ ಅಂತಲೇ ಹೇಳ್ಬೋದು ನಿಮ್ಮ ಸಕ್ಕರೆಯ ಮಟ್ಟವನ್ನು ಆಗಿ ನಿಯಂತ್ರಣ ಮಾಡುವಂತಹ ಒಂದು ಡ್ರಿಂಕ್ ಇದು ಟ್ರೈ ಮಾಡಿ ತುಂಬ ಬೇಗ ಒಳ್ಳೆ ರಿಸಲ್ಟ್ ಸಿಗುತ್ತೆ ಕೆಲವ್ರಿಗೆ ತುಂಬ ತಲೆ ಸುತ್ತು ಪಿತ್ತ ಎಲ್ಲ ಜಾಸ್ತಿ ಆಗಿರುತ್ತೆ ಈ ರೀತಿ ಸಮಸ್ಯೆ ಇರೋರು ಕೂಡ ಇದನ್ನು ಸೇವಿಸ್ಬೋದು ತುಂಬನೇ ಒಂದು ಒಳ್ಳೆ ಹೆಲ್ದಿ ಡ್ರಿಂಕ್ ಇದು ಸ್ನೇಹಿತರೆ ಇದ್ರ ಜೊತೆಗೆ ನೀವು ಸ್ವಲ್ಪ ನಿಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳಿ ಉತ್ತಮವಾದ ಆಹಾರವನ್ನು ಸೇವಿಸಿ ಸ್ವಲ್ಪ ಎಕ್ಸಸೈಸ್ ಯೋಗ ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸಲ್ಲಿ ನಿಮ್ಮನ್ನ ನೀವು ಪ್ರತಿದಿನ ತೊಡಗಿಸ್ಕೊಳ್ಳಿ ಈ ರೀತಿ ಸಣ್ಣ ಸಣ್ಣ ಚೇಂಜಸ್ಸನ್ನು ಮಾಡ್ಕೊಳ್ಳಿ ಹೆಚ್ಚು ನೀರನ್ನು ಕುಡೀರಿ ಈ ರೀತಿ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಡಬಲ್ ಆಗುತ್ತೆ ಆರೋಗ್ಯವನ್ನು ನ್ಯಾಚುರಲಾಗಿ ಹೆಚ್ಚು ಮಾಡ್ಕೋಬಹುದು ವಿಡಿಯೋ ಇಷ್ಟ ಆಯ್ತು ಅಲ್ವಾ ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ ವಿಡಿಯೋವನ್ನ ಶೇರ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ ನನ್ನ ಚಾನೆಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಫ್ರೀ ಫ್ರೀದಾಗ ನೋಡ್ತಾ ಇರಿ ಸಪೋರ್ಟ್ ಮಾಡ್ತಾ ಇರಿ ಮತ್ತೆ ಭೇಟಿಯಾಗೋಣ ಥ್ಯಾಂಕ್ ಯು